ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಎನ್ ರಮೇಶ್ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸ್ನೇಹಿತರೆ, ನಾಳೆ ಅಂದರೆ ಡಿಸೆಂಬರ್ ಆರನೇ ತಾರೀಕು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಹಾಸನ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಸೇರಿ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರೋಣ. ನಾಡಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಲ್ಲಿ ನನ್ನ ಒಂದು ಕಳಕಳಿಯ ಮನವಿ ಏನು ಅಂತಂದರೆ ಸರ್, ನಮ್ಮ ಊರಿನ ಹೆಸರು ಹಾಸನ ಎನ್ನುವುದು ಎನ್ನುವುದು ಶಾಸನೋಕ್ತವಾಗಿರ್ತಕ್ಕಂಥ ಒಂದು ಹೆಸರು. ಆದರೆ ಅದು ಬ್ರಿಟಿಷರ ಪ್ರವೇಶದ ನಂತರ ಅದು ಆಂಗ್ಲಕರಣಗೊಂಡುಬಿಟ್ಟು H A S S A N Hassan ಅಂತ ಆಗ್ಬಿಟ್ಟಿದೆ ಸರ್. ಅದನ್ನು ಕನ್ನಡೀಕರಣಗೊಳಿಸಬೇಕು, ಅಂದರೆ H A A S A N A ಅಂತ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಒಂದು ಮನವಿ ಸರ್. ಈ ಒಂದು ಊರಿನ ಹೆಸರು ಬದಲಾಯಿಸೋ ಇತಿಹಾಸ ನೋಡಿದ್ರೆ ಇದರ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರಾದಂಥ ಸರ್ ನಿಮಗೆ ಸಲ್ಲಬೇಕು ಸರ್. ಯಾಕೆ ಅಂತಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಹನ್ನೆರಡು ನಗರಗಳು, ಕರ್ನಾಟಕದ ಹನ್ನೆರಡು ಪ್ರಮುಖ ನಗರಗಳು, ಬ್ಯಾಂಗ್ಳೂರು ಇದ್ದಿದ್ದು ಬೆಂಗಳೂರು, ಬ್ಯಾಂಗ್ಳೂರು ಇದ್ದಿದ್ದು ಮಂಗಳೂರು, ಹೊಸಪೇಟೆ ಅಂತಿದ್ದು ಹೊಸಪೇಟೆ, ಶಿವಮೊಗ್ಗ ಅಂತಿದ್ದು ಶಿವಮೊಗ್ಗ, ಮೈಸೂರು ಅಂತಿದ್ದಿದ್ದು ಮೈಸೂರು ಅಂತ ಒಂದು ಹೆಸರು ಆಂಗ್ಲಕರಣಗೊಂಡಿರ್ತಕ್ಕಂಥ ಹೆಸರನ್ನ ಕನ್ನಡೀಕರಣಗೊಳಿಸತಕ್ಕಂಥ ಕೀರ್ತಿ ನಿಮಗೆ ಸಲ್ಲಬೇಕು ಸರ್. ಅದೇ ರೀತಿ ನಮ್ಮ ಹಾಸನದ ಹೆಸರನ್ನು ಕೂಡ ಆಂಗ್ಲ ಭಾಷೆಯಲ್ಲಿ ಆಂಗ್ಲೀಕರಣಗೊಂಡಿರ್ತಕ್ಕಂತಹ ಹಾಸನನ್ನು ಕನ್ನಡೀಕರಣಗೊಳಿಸಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ ಸರ್. ಎರಡನೇ ವಿಚಾರ ಬಂದು ಶ್ರೀ ಹಾಸನಾಂಬೆ ಜಾತ್ರೆ ಮಹೋತ್ಸವ ಸರ್. ಹಾಸನಾಂಬೆ ಜಾತ್ರೆ ಮಹೋತ್ಸವ ಫೇಮಸ್ ಆದಮೇಲೆ ಲಕ್ಷಾಂತರ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಆದರೆ ಪ್ರತಿ ವರ್ಷ ಒಂದಲ್ಲ ಒಂದು ಸಮಸ್ಯೆ ಆಗ್ತಾಯಿತ್ತು ಸರ್. ಆದರೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇನಲ್ಲಿ ಕರ್ನಾಟಕ ಸರ್ಕಾರ ಅದು ವಿಶೇಷವಾಗಿ ಹಾಸನದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಹೆಚ್ಚಿನ ಒಂದು ಮುತುವರ್ಜಿಯಿಂದ ಅದ್ಭುತವಾಗಿ ಮತ್ತು ಶ್ರೀಸಾಮಾನ್ಯರಿಗೆ ಭಾಳ ಸುಸೂತ್ರವಾಗಿ ದೇವಿಯ ದರ್ಶನ ಆಗಿದೆ ಸರ್. ಅವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್. ಹಾಗೆಯೇ ಮತ್ತೊಂದು ವಿಚಾರ ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದೇನು ಅಂತಂದರೆ ಸರ್, ಭವಿಷ್ಯದಲ್ಲೂ ಕೂಡ ಶ್ರೀ ಹಾಸನಾಂಬೆ ಜಾತ್ರೆ ಮಹೋತ್ಸವ ಭಾಳ ಸುಸೂತ್ರವಾಗಿ ಆಗಬೇಕು. ವಿಶೇಷವಾಗಿ ಶ್ರೀಸಾಮಾನ್ಯರಿಗೆ ದೇವಿಯ ದರ್ಶನ ಭಾಳ ಸುಸೂತ್ರವಾಗಿ ದೊರೀಬೇಕು ಎಂಬತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸರ್, ಈ ವರ್ಷ ಮಾಡಿರ್ತಕ್ಕಂತಹ ಒಂದು ಏರ್ಪಾಡುಗಳು ಅಂದರೆ ಹಾಸನಾಂಬೆ ಜಾತ್ರೆ ಮಹೋತ್ಸವಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥೆಗಳು ಏನೇನು ಮಾಡಿದ್ರು ಅದನ್ನೇ ದಾಖಲಿಸ್ಬಿಟ್ಟು ಅದರ ಒಂದು ಆ ಸ್ಟ್ಯಾಂಡರ್ಡ್ ಆಪ್ರೇಟಿವ್ ಪ್ರೋಟೋಕಾಲ್ ಅಂತ, ಅಂದರೆ ಒಂದು ಮ್ಯಾನ್ಯಲ್ ಅಂತ ಹೇಗೆ ಈಗ ದೊಡ್ಡ ದೊಡ್ಡ ದೇವಾಲಯ, ಈಗ ನಂಜನಗೂಡು ದೇವಾಲಯಕ್ಕಿದೆ, ಮೇಲ್ಕೋಟೆ ದೇವಾಲಯಕ್ಕಿದೆ, ಬೇಲೂರು ಚೆನ್ನಕೇಶವ ದೇವಾಲಯಕ್ಕಿದೆ, ಈ ರೀತಿ ಅನೇಕ ದೇವ ದೊಡ್ಡ ದೊಡ್ಡ ದೇವಾಲಯಗಳಿಗೆ ಇರ್ತಕ್ಕಂಥ ಮ್ಯಾನ್ಯಲ್ ರೀತಿ ಶ್ರೀ ಹಾಸನಾಂಬೆ ಜಾತ್ರೆ ಮಹೋತ್ಸವಕ್ಕೂ ಕೂಡ ಒಂದು ಮ್ಯಾನ್ಯಲ್ನ ರಚನೆ ಮಾಡಬೇಕು. ಭವಿಷ್ಯದಲ್ಲಿ ಯಾವ ಯಾವುದೇ ಅಧಿಕಾರಿ ಟ್ರಾನ್ಸ್ಫರ್ ಆದರೂ ಕೂಡ ಅಥವಾ ಮಂತ್ರಿ ಮಹೋದಯರುಗಳು, ರಾಜಕಾರಣದ ಏರುಪೇರುಗಳು ಏನೇ ಇದ್ದು ಆದರೂ ಕೂಡ ಈ ಒಂದು ಹಾಸನಾಂಬೆ ಜಾತ್ರೆ ಮಹೋತ್ಸವ ಈ ವರ್ಷ ನಡೆದಂಗೆ ಪ್ರತಿ ವರ್ಷ ಕೂಡ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಶ್ರೀ ಸಾಮಾನ್ಯರಿಗೆ ವಿಶೇಷವಾಗಿ ವಿ ಐ ಪಿ ದರ್ಶನನ ಕಡಿವಾಣ ಹಾಕಿ ಶ್ರೀ ಸಾಮಾನ್ಯರಿಗೆ ಸುಸೂತ್ರವಾಗಿ ದರ್ಶನ ಮಾಡೋ ಹಾಗೆ ಒಂದು ಮ್ಯಾನ್ಯಲ್ನ ತಾವು ರಚಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ನಾನು ಮತ್ತೊಮ್ಮೆ ಕಳಕಳಿಯಿಂದ ಮನ ಮನವಿ ಮಾಡ್ಕೊತೀನಿ ಸರ್. ಹಾಸನಕ್ಕೆ ಬರ್ತಾ ಇರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ನಾನು ಎರಡು ಬೇಡಿಕೆಗಳನ್ನ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ಆಂಗ್ಲಕರಣಗೊಂಡಿರ್ತಕ್ಕಂಥ ನಮ್ಮ ಹಾಸನದ ಹೆಸರು ಕನ್ನಡೀಕರಣಗೊಳಿಸಿ, ಎರಡನೇದು ಶ್ರೀ ಹಾಸನಾಂಬೆ ಜಾತ್ರೆ ಮಹೋತ್ಸವದ ಮ್ಯಾನ್ಯಲ್ನ ರಚಿಸಬೇಕು, ರಚಿಸ್ ಮಾ ರಚಿಸ್ ರಚನೆ ಮಾಡಿಸ್ಕೊಡಿ ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.